ನಮ್ಮ ಕಡೆಯೆಲ್ಲ ಡಾಕ್ಟರ್ CN Manjunath ಅವ್ರ ಪರವಾದಂಥ ವಾತಾವರಣ ಇದೆ. ಜನಸಾಮಾನ್ಯರಿಗೆ ಅವ್ರು ಮಾಡಿರ್ತಕ್ಕಂಥ ಸೇವೆ, ಅವರ 35 ವರ್ಷಗಳ ಏನು ಜನಸಾಮಾನ್ಯರ ಬಗ್ಗೆ ಇದ್ದಂಥ ಅವರ ಕರ್ತವ್ಯ ನಿಷ್ಠೆ ಇವತ್ತು ಫಲ ಕೊಡ್ತಾ ಇದೆ. ಎಲ್ಲ ಜನ ಡಾಕ್ಟರ್ ಮಂಜುನಾಥ್ ಅವರು MP ಆಗಬೇಕು ಅಂತ ಬಯಸಿದ್ದಾರೆ. ಮಂಜುನಾಥ್ ಅವರು ಜನಸಾಮಾನ್ಯರ ಅಭ್ಯರ್ಥಿ, ಅವ್ರಿಗೆ ಪಾರ್ಟಿ ಪಕ್ಷ ಭೇದ ಇಲ್ಲ. ಮಂಜುನಾಥ್ ಅವರು 100ಕ್ಕೆ 100 ಭಾಗ ಚುನಾವಣೆಯಲ್ಲಿ ಗೆಲ್ತಾರೆ. ನಮ್ಮ ತಾಲೂಕು ಹೈಯೆಸ್ಟ್ ವಿಚಾರಗಳಲ್ಲಿ ನರೇಂದ್ರ ಮೋದಿಯವರ ವಿಚಾರ ಪ್ರಸ್ತಾಪ ಆಗುತ್ತೆ. ಅವರು ಕೋವಿಡ್ ಸಂದರ್ಭದಲ್ಲಿ ನಡ್ಕೊಂಡಂಥ ರೀತಿ, ಎಲ್ಲರಿಗೂ ವ್ಯಾಕ್ಸಿನ್ ಕೊಟ್ಟಿದ್ದು, ಈಗ 45 ವರ್ಷ ಬಡವರಿಗೆ ರೇಷನ್ ಕೊಡ್ತಾ ಇರ್ತಕ್ಕಂಥದ್ದು, ಅಭಿವೃದ್ಧಿ ದೃಷ್ಟಿಯಲ್ಲಿ ಭಾಳ ವಿಚಾರಗಳು ಜನಸಾಮಾನ್ಯರಿಗೆ ಹೇಳೋದಿದೆ, ಜನಗಳಿಗೆ ಅರ್ಥ ಆಗಿದೆ. ನರೇಂದ್ರ ಮೋದಿ ಅವರು ಕೇಂದ್ರದಲ್ಲಿ ಬೇಕು ಅನ್ನೋ ಒಂದು ಭಾವನೆ ನಮ್ಮ ಭಾಗದಲ್ಲಿದೆ. ಅದೇ ರೀತಿ ಡಾಕ್ಟರ್ CN Manjunath ಅವ್ರ ಬಗ್ಗೆಯೂ ಕೂಡ ಒಳ್ಳೆಯ ಅಭಿಪ್ರಾಯ ಇದೆ. ಡಾಕ್ಟರ್ ಮಂಜುನಾಥ್ ಅವರು ಯಾವುದೇ ಪ್ರಭಾವ ಕಾಂಗ್ರೆಸ್ ಅವರಿಂದ ಅವರು ಎಷ್ಟೇ ಹಣ ಆಮಿಷ ಒಡ್ಡೂ ಕೂಡ ಗೆಲ್ತಾರೆ. ಮತದಾರರು ಕಳೆದ 10-12 ವರ್ಷ 3 ಬಾರಿ ಸುರೇಶ್ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಒಬ್ಬ ನಿಷ್ಕ್ರಿಯವಾದಂಥ MP, ಬರೀ ಧಮಕಿ ದಬ್ಬಾಳಿಕೆ ದಬಾವಣೆ ಬಿಟ್ಟರೆ ಅವರಿಂದ ಏನೂ ಕೆಲಸ ಆಗಲಿಲ್ಲ. ಯಾವುದೇ ರೀತಿಯ ಸೆಂಟ್ರಲ್ ಗೌರ್ಮೆಂಟ್ ಕಾರ್ಯಕ್ರಮಗಳು ಅನುಷ್ಠಾನ ಆಗಲಿಲ್ಲ. ಹಾಗಾಗಿ ಅವ್ರನ್ನ ಬದಲಾಯಿಸಿ ಡಾಕ್ಟರ್ ಮಂಜುನಾಥ್ ಅವರು ಒಳ್ಳೆಯವರಿದ್ದಾರೆ, ಸಭ್ಯರಿದ್ದಾರೆ, ಸಜ್ಜನರಿದ್ದಾರೆ, ಅವ್ರನ್ನ ಗೆಲ್ಲಿಸಿ ಅಂತೇಳಿ ಹೇಳ್ತಾ ಇದ್ದೀವಿ. ಜನ ಒಪ್ಕೊಂಡಿದ್ದಾರೆ, ಡಾಕ್ಟರ್ ಮಂಜುನಾಥ್ ಅವ್ರಿಗೆ ಮತ ಹಾಕ್ತಾರೆ.